Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಆರ್ಡರನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ಒಂದು ಆರ್ಡರನ್ನು ನಾನು ಎರಡು ಶಾಪಲ್ಲಿ ನೋಡಿದ್ದೆ. ಎರಡು ಶಾಪಲ್ಲೂ ಕೂಡ ಆರ್ಡರ್ಸ್ಗಳ ಬೆಲೆಗಳಲ್ಲಿ ವ್ಯತ್ಯಾಸ ಇದೆ, ಹಾಗೆ ಕ್ವಾಲಿಟಿಗಳಲ್ಲಿ ವ್ಯತ್ಯಾಸ ಇದೆಯಾ ಇಲ್ವಾ ಅನ್ನೋದನ್ನು ಈ ಒಂದು ಅನ್ಬಾಕ್ಸಿಂಗನ್ನು ಮಾಡಿ ತಿಳ್ಕೊಳ್ಳೋಣ ಬನ್ನಿ. ಸೊ ಯಾವುದ್ರಲ್ಲಿ ಕಡಿಮೆ ಇದೆ, ಯಾವುದ್ರಲ್ಲಿ ತಗೊಂಡ್ರೆ ನಿಮಗೆ ಉಳಿತಾಯ ಆಗುತ್ತೆ ಅನ್ನೋದು ಕೂಡ ನಿಮಗೂ ಒಂದು ಐಡಿಯಾ ಬರುತ್ತೆ. ಒಂದು ಆನ್ಲೈನ್ ಶಾಪಿಂಗಲ್ಲಿ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಬೇಕಾದ್ರೆ ನಾವು ಒಂದಲ್ಲ ಅಂತ ಎರಡು ಮೂರು ಕಡೆ ನೋಡಿ ತಗೊಳ್ತೀವಿ. ನಮ್ಮ ಮನೆಯಲ್ಲಿ ಎಷ್ಟೇ ಚಿನ್ನದ ಒಡವೆಗಳಿದ್ರು ಅಷ್ಟೇ, ಈ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ಗಳನ್ನ ವೇರ್ ಮಾಡೋದು ಅಂದರೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ಇವಾಗೆಲ್ಲ ಫಂಕ್ಷನ್ಸ್ಗಳಿಗೆ ಈ ರೀತಿಯಾದಂಥ ಸೆಟ್ ಜ್ಯುವೆಲರೀಸ್ಗಳನ್ನೇ ವೇರ್ ಮಾಡ್ತಾರೆ. ಇದೇ ಥರದ ಜ್ಯುವೆಲರೀಸ್ಗಳನ್ನ ನಾನಿವತ್ತು ತಂದಿದ್ದೀನಿ. ಸೊ ಈ ಒಂದು ಜ್ಯುವೆಲರಿ ಸೆಟ್ ಹೇಗಿದೆ, ಕ್ವಾಲಿಟಿ ಹೇಗಿದೆ, ಎರಡು ಶಾಪ್ಗಳಲ್ಲಿ ಯಾವುದ್ರಲ್ಲಿ ಕಡಿಮೆ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ, ಆವಾಗಲೇ ನಿಮಗೂ ಕೂಡ ಪ್ರೈಸು ಕ್ವಾಲಿಟಿ ಎಲ್ಲ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ಬನ್ನಿ, ಫಸ್ಟಾಗಿ ನಾನು ಬುಕ್ ಮಾಡಿದ್ದು meeshoದಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ಫಸ್ಟು ನಾನು meeshoದಲ್ಲಿ ಬುಕ್ ಮಾಡಿದಂಥ ಆರ್ಡರ್ದು ಸ್ಕ್ರೀನ್ಶಾಟನ್ನು ಸೈಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ನಾನು ಬುಕ್ ಮಾಡಿದ್ದು ಆರ್ಡರ್ ಕೂಡ ಬಂದಿದೆ. ಇದನ್ನು ಓಪನ್ ಮಾಡಿ ನೋಡೋಣ ಬನ್ನಿ, ಯಾವ ಥರ ಬಂದಿದೆ, ಕ್ವಾಲಿಟಿ ಹೇಗಿದೆ ಅಂತ. ನೋಡಿ, ಈ ರೀತಿಯಾದಂಥ ಬಾಕ್ಸ್ ಪ್ಯಾಕೇಜಿಂಗಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಗೋಲ್ಡ್ ಥರನೇ ಇದೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. 1, 2, 3, 4, ಅಂದರೆ ಎರಡು, ಒಂದು ಲಾಂಗು, ಒಂದು ಶಾರ್ಟ್ದು ನೆಕ್ಲೆಸ್ ಟೈಪು, ಇನ್ನೊಂದು ಲಾಂಗು, ಹಾಗೆಯೇ ಎರಡು ಜೊತೆ ಓಲೆಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಅಂದರೆ ಇಮೇಜಲ್ಲಿ ಕೂಡ ಇತ್ತು, ಸೊ ಸೇಮ್ ಕಳಿಸ್ಕೊಟ್ಟಿದ್ದಾರೆ. ಸೊ ಫಸ್ಟು ಲಾಂಗನ್ನು ಓಪನ್ ಮಾಡಿ ನೋಡೋಣ. ರಿಯಲ್ ಗೋಲ್ಡ್ ಥರನೇ ಇದೆ, ತುಂಬ ಚೆನ್ನಾಗಿದೆ. ನೋಡಿ ನೋಡಿ, 3 ಲೇಯರಲ್ಲಿದೆ, ಗುಂಡು ಸಿಂಪಲ್ ಆದ ಡಿಸೈನು, ತುಂಬ ಚೆನ್ನಾಗಿದೆ ನೋಡಿ. ಸೊ ನೋಡ್ತಾ ಇದ್ದೀರಲ್ವ, ಇಷ್ಟು ಒಂದು ಲಾಂಗ್ ಇದೆ, ಇಷ್ಟು ಸೈಜ್ ಬರುತ್ತೆ. ಸೊ ನೋಡಿದ್ರಲ್ವ, ಇಲ್ಲಿ ತನಕ ಬರುತ್ತೆ. ಸೈಜು ಕೂಡ ಚೆನ್ನಾಗಿದೆ, ಡಿಸೈನ್ ಕೂಡ ಗೋಲ್ಡಲ್ಲೇ ಮಾಡಿಸಿದಾರೇನೋ ಅನ್ನೋಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇದನ್ನು ಶಾರ್ಟಲ್ಲಿ ಕೂಡ ಇದೆ, ಅದನ್ನು ಕೂಡ ಓಪನ್ ಮಾಡಿ ನೋಡೋಣ. ಶಾರ್ಟಲ್ಲಿದೆ ಇದು. ಫಸ್ಟ್ದು ಚಿಕ್ಕದು ನೆಕ್ಲೆಸ್ಸು, ಅಂದರೆ ಕುತ್ತಿಗೆಗೆ ಹಾಕೋದು. ಇದಕ್ಕೆ ಹ್ಯಾಂಗಿಂಗ್ ಕೂಡ ಇದೆ ನೋಡಿ. ಚಿಕ್ಕ ಚಿಕ್ಕದಾದಂಥ ಡ್ರಾಪ್ಸಲ್ಲಿ ಫುಲ್ಲು ಡಿಸೈನನ್ನು ಮಾಡಿದ್ದಾರೆ, ಚೆನ್ನಾಗಿದೆ ಒಂದು ರೀತಿ. ಶಾರ್ಟು ಮತ್ತು ಲಾಂಗು ಎರಡೂ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇಯರಿಂಗ್ಸನ್ನು ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಸೇಮ್ ನೀವು ಗೋಲ್ಡಲ್ಲೇ ಮಾಡಿಸಿದ್ರೇನೋ ಅನ್ನೋ ಥರ ಇದೆ ಇಯರಿಂಗ್ಸ್ ಮಾತ್ರ ನೋಡಿ.
ತುಂಬಾ ಚೆನ್ನಾಗಿದೆ ಇಯರಿಂಗ್ಸ್ ಕೂಡ. ಇಯರಿಂಗ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಟ್ರೆಡಿಷ್ನಲ್ ಲುಕ್ಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕೂಡ ಕಾಣಿಸುತ್ತೆ. ಒಂದು ಇಯರಿಂಗ್ಸ್ ಆಯ್ತಲ್ವಾ, ಸೊ ಇನ್ನೊಂದು ಇಯರಿಂಗ್ಸನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. LIGHT WEIGHT ಜ್ಯುವೆಲರಿ, ಅಷ್ಟೊಂದು ವೆಯ್ಟ್ ಕೂಡ ಇಲ್ಲ, ತುಂಬಾ ಆರಾಮಾಗಿ ನೀವು ಕ್ಯಾರಿ ಮಾಡ್ಬೋದು. ಈಗ ಬರ್ತಾ ಇರೋವಂಥ ಸಮ್ಮರ್ಗಂತೂ ಈ ರೀತಿಯಾದಂತಹ ವೆಯ್ಟ್ಲೆಸ್ ಜ್ಯುವೆಲರೀಸ್ಗಳು ತುಂಬ ಕೂಡ ಚೆನ್ನಾಗಿರುತ್ತೆ. ಸೆಕೆ ಅಂತಲೂ ಕೂಡ ಅನಿಸೋದಿಲ್ಲ. ಆರಾಮಾಗಿ LIGHT WEIGHT ಆಗಿದೆ, ವೇರ್ ಕೂಡ ಮಾಡ್ಬೋದು ನೀವು ಇಯರಿಂಗ್ಸನ್ನು. ಜುಮ್ಕಿ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂದರೆ ರಿಯಲ್ ಗೋಲ್ಡಲ್ಲೇ ಮಾಡಿಸಿದ್ದೀವೇನೋ ಅನ್ನೋ ಥರ ಇದೆ. ಚೆನ್ನಾಗಿದೆ ಇಯರಿಂಗ್ಸ್.
ಫೈನಲ್ ಕೂಡ.
ನೋಡ್ತಾ ಇರ್ಬೋದು ಯಾವ ಥರ ಒಂದು ಲುಕ್ಕನ್ನು ಕ್ರಿಯೇಟ್ ಮಾಡ್ಬೋದಂತ. ಒಂದು ಟ್ರೆಡಿಷ್ನಲ್ ಲುಕ್ಗೆ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇಯರಿಂಗ್ಸು ಎರಡು ಜೊತೆ ಕೊಟ್ಟಿದ್ದಾರೆ. ಒಂದು ಜೊತೆ ಹಾಕೊಂಡಿದ್ದೀನಿ, ಒಂದು ಜೊತೆ ಕೈಯಲ್ಲಿದೆ ಅಲ್ವಾ. ಇದು ಕೂಡ ಅಷ್ಟೇ ಇದ್ರ ಜೊತೆಗೇ ಬಂದಿರೋದು. ಸೊ ಫೈನಲ್ ಆಗಿ ಈ ರೀತಿಯಾದಂಥ ಒಂದು ಲುಕ್ಕನ್ನು ಕ್ರಿಯೇಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಜ್ಯುವೆಲರಿ ಸೆಟ್ ಕೂಡ. ಅಷ್ಟೇ ಅಲ್ಲದೆ ಇಯರಿಂಗ್ಸು ಎರಡು ಬಂದಿದೆ ಇದ್ರ ಜೊತೆ, ಆರಾಮಾಗಿ ತಗೊಳ್ಬೋದು ಧಾರಾಳವಾಗಿ. ಸೊ ಇದೇ ಒಂದು ಆರ್ಡರನ್ನು ನಾನು ಬೇರೆ ಒಂದು ಆನ್ಲೈನ್ ಶಾಪಿಂಗಲ್ಲೂ ಕೂಡ ಪರ್ಚೇಸ್ ಮಾಡಿದ್ದೆ. ಯಾವುದು ಅಂತ ಹೇಳಿದ್ರೆ ನಿಮಗೆ ಆಲ್ರೆಡಿ ನಾನು ರೆಗ್ಯುಲರಾಗಿ ತೋರಿಸ್ತಾ ಇರ್ತೇನಲ್ವ, ಅದೇ ಒಂದು ಶಾಪಿಂಗಲ್ಲಿ ಈ ಒಂದು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತಾಯಿದ್ರು ನೋಡಿ ಕೂಡ ನಾನು ಕೂಡ ಪರ್ಚೇಸ್ ಮಾಡಿದೆ. ಏನಪ್ಪ meesho ಗಿಂತ ಕಡಿಮೆ ಇದೆಯಲ್ಲ, ಯಾವ ಥರ ಬರ್ಬೋದು ಅಂತ. ಸೊ ಬಂದಿರೋ ಅಂಥ ಆರ್ಡರ್ನ ನೋಡಿದಾಗ ನನಗೂ ಕೂಡ ಶಾಕ್ ಆಯಿತು. ಸೊ ಯಾವ ಥರ ಬಂದಿದೆ ಅಂತ ತೋರಿಸ್ಕೊಳ್ತೀನಿ ಬನ್ನಿ. ಎಷ್ಟು 519 ರೂಪಾಯಿ ಏನೋ ಇದೆ, ಅಂದರೆ 519 ರುಪೀಸ್ ಏನೋ ಇದೆ. ಸೊ ತುಂಬಾ ಕಡಿಮೆ, meeshoಗೆ ಹೋಲಿಸ್ಕೊಂಡ್ರೆ ತುಂಬಾ ಕಡಿಮೆ. ಮೀಶೋದಲ್ಲಿರುವಂಥ ಪ್ರಾಡಕ್ಟ್ಸ್ದು ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಚೆಕ್ ಮಾಡಿ. ಅದಕ್ಕೂ ಇದಕ್ಕೂ ಹೋಲಿಸ್ಕೊಂಡ್ರೆ ಸ್ವಲ್ಪ ಪ್ರೈಸ್ ಕೂಡ ಕಡಿಮೆ ಅನ್ನಿಸ್ತು, ನೋಡೋಣ ಅಂತಲೇ ಬುಕ್ ಮಾಡಿದ್ದು. ಸೊ ಪ್ರಾಡಕ್ಟ್ ಕೂಡ ಚೆನ್ನಾಗಿ ಬಂದಿದೆ. ಮೀಶೋಲಿ ಬುಕ್ ಮಾಡಿದಂಥ ಆರ್ಡರನ್ನು ನೋಡಿದ್ರಲ್ವ, ನೆಕ್ಸ್ಟು ನಾನು ಬುಕ್ ಮಾಡಿದಂಥ ಆರ್ಡರನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ, ಚೆಕ್ ಮಾಡಿ. ಈ ಶಾಪಿಂಗಲ್ಲಿ ಬುಕ್ ಮಾಡಿದಂಥ ಆರ್ಡರ್ ಕೂಡ ಬಂದಿದೆ. ಸೊ ಅದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಇದೇ ಥರ ಒಂದು ಬಾಕ್ಸಲ್ಲಿ ಕಳಿಸಿದ್ದಾರೆ, ಯಾವುದೇ ರೀತಿ ಪ್ಯಾಕೇಜಿಂಗ್ ಏನು ಮಾಡಿಲ್ಲ. ಅದರಲ್ಲಾದರೆ ಕವರ್ಸಲ್ಲಿ ಹಾಕಿ ಕಳಿಸಿದ್ರು, ಬಟ್ ಇದರಲ್ಲಿ ಸೇಮ್ ಒಂದೇ ಬಾಕ್ಸಲ್ಲಿ ಹಾಕಿ ಕಳಿಸಿದ್ದಾರೆ ನೋಡಿ. ಸೊ ಇದರಲ್ಲೂ ಅಷ್ಟೇ ಎರಡು ಹಾರಗಳು ಬರುತ್ತೆ, ಒಂದು ಲಾಂಗು ಒಂದು ಶಾರ್ಟು. ಎರಡು ಇಯರಿಂಗ್ಸನ್ನು ಕೂಡ ಕೊಟ್ಟಿದ್ದಾರೆ. ಇದು ಅಷ್ಟೇ LIGHT WEIGHT ಜ್ಯುವೆಲರಿ, ಏನು ಹೆವಿ ಅಂತ ಅನಿಸೋದಿಲ್ಲ, ನೋಡ್ತಾ ಇರ್ಬೋದು ನೋಡಿ. ಸ್ಟಾರ್ಟಿಂಗ್ ಈ ಥರ ಇದೆ ನೋಡಿ.
ಸೊ ಈ ರೀತಿಯಾದಂತಹ ಇದರಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಕೂಡ. ನೆಕ್ಸ್ಟ್ ಬಂದು ಶಾರ್ಟ್ದು ಹಾರ ನೋಡಿ, ಈ ಥರ ಇದೆ 3 ಲೇಯರ್ಸಲ್ಲಿ, ತುಂಬ ಚೆನ್ನಾಗಿದೆ. ಇದನ್ನು ಸಿಂಗಲಾಗಿ ಕೂಡ ಹಾಕೊಳ್ಬೋದು ನೀವು. ಶಾರ್ಟ್ದು ಮತ್ತು ಲಾಂಗು ಎರಡು ಸಪ್ರೇಟ್ ಸಪ್ರೇಟಾಗಿ ಕೂಡ ಹಾಕೊಳ್ಬೋದು. ತುಂಬ ಚೆನ್ನಾಗಿದೆ ಇದು ಕೂಡ. ಇದರಲ್ಲೂ ಕೂಡ ಅಷ್ಟೇ 2 ಇಯರ್ ಸೆಟ್ಟನ್ನು ಕಳಿಸ್ಕೊಟ್ಟಿದ್ದಾರೆ ನೋಡಿ. ಇದು ಒಂದು ಜೊತೆ ಇಯರಿಂಗ್ಸ್ ಆದರೆ ಇದ್ರ ಜೊತೆ ಇನ್ನೊಂದು ಜೊತೆ ಇಯರಿಂಗ್ಸನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ ನೋಡಿ. ಇದು ಅಷ್ಟೇ ಸೇಮ್ ಇದೆ, ಕ್ವಾಲಿಟಿನಲ್ಲಿ ಏನು ವ್ಯತ್ಯಾಸ ಇಲ್ಲ. ನೋಡ್ತಾ ಇರ್ಬೋದು, ಸೇಮ್ ಗೋಲ್ಡ್ ಥರನೇ ಇದೆ ಇದು ಕೂಡ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ಅಷ್ಟೇ ಸಪ್ರೇಟಾಗಿ ನೀವು ವೇರ್ ಕೂಡ ಮಾಡ್ಬೋದು. ನೋಡಿದ್ರಲ್ವ, ಎರಡು ಶಾಪಿಂಗ್ನಲ್ಲೂ ಕೂಡ ತರಿಸಿರೋವಂಥದ್ದು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಹಾಗೆಯೇ LIGHT WEIGHT, same gold ಥರನೇ ಇದೆ, 1 ಗ್ರಾಮ್ ಗೋಲ್ಡ್ ಜ್ಯುವೆಲರೀಸ್ ಥರ ಇದೆ, ತಗೊಳ್ಬೋದು. ಪ್ರಕಾರ ಹೇಳೋದಾದರೆ ಎರಡರಲ್ಲೂ ಚೆನ್ನಾಗಿದೆ ಕ್ವಾಲಿಟಿ, ಎರಡರಲ್ಲೂ ಕೂಡ ತಗೊಳ್ಬೋದು. ಬಟ್ ಪ್ರೈಸು ಕಲೆಕ್ಷನನ್ನು ಆನ್ಲೈನ್ ಶಾಪಿಂಗಲ್ಲಿ ಪ್ರೈಸು ಕಡಿಮೆ ಇದೆ ಸ್ವಲ್ಪ. ಮಕ್ಕಳು ಅಂದರೆ ಅಷ್ಟು ಅಲ್ವಾ, ಸ್ವಲ್ಪ ಸರ್ಚ್ ಮಾಡಿ ತಗೊಳ್ತೀವಿ. ಸೊ ನಾನು ಕೂಡ ಇದೇ ಥರ ಸರ್ಚ್ ಮಾಡಿ ತಗೊಂಡೆ. meeshoದಲ್ಲಿ ನೋಡಿದರೆ ಅಷ್ಟಿದೆಯಲ್ಲ ಅಂತ ಇದರಲ್ಲೂ ಕೂಡ ಬುಕ್ ಮಾಡಿ ತರಿಸ್ಬಿಟ್ಟು ನೋಡಿದೆ. ಇದರಲ್ಲೂ ಕೂಡ same product, same quality, price ಕಡಿಮೆಗೆ ಬಂದಿದ್ದು ನನಗೆ ತುಂಬಾ ಇಷ್ಟ ಆಯಿತು. ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.